ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನೇ ನಿಮ್ಮ ಮನೆ ಮಗಳು ಕವಿತಾ ಮಾತಾಡ್ತಿರೋದು. ಇವತ್ತು ಮಳೆ ಮಳೆ ಜಾಸ್ತಿ ಆಗಿರೋದ್ರಿಂದ ರಾತ್ರಿ ಲೇಟಾಗಿ ಬಂದಿರ್ತದೆ, ಎಚ್ಚರನೇ ಆಗಿರಲಿಲ್ಲ. ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಚಿತ್ರಾನ್ನ ಮಾಡ್ಕೊಡೋಣ ಅಂತಂದು ನನ್ನ ಮಗಳು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅವನು ಸ್ನಾನಕ್ಕೆ ಹೋಗಿದ್ದಾನೆ. ಈ ಮನೆಯನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಪಾರ್ಲರ್ಗೆ ಹೊರಡಬೇಕು. ವಾವ್ಗೆಲ್ಲ ಒಂದು ಐದಾರು ದಿವಸ ಆಯಿತು, ಏ ಯಾವ ಥರ ಇದೆ ಏನೋ ಗೊತ್ತಿಲ್ಲ, ನೋಡಿ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ನನ್ನ ಮಗ ಸ್ನಾನ ಮಾಡ್ಕೊಂಬಂದ, ಈಗ ನಾಚ್ಕೊತಾವನೆ. ಒಗ್ಗರಣೆ ಎಲ್ಲ ರೆಡಿ ಆಯಿತು. ಇನ್ನೇನು ನಾವು ಅದು ಕಾಲಿಸ್ಬಿಟ್ಟು ಅವ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬೇಕು. ಈ ಕಡೆಗೆ ಅನ್ನಕ್ಕೆ ಸ್ವಲ್ಪ ತೆಗೆದು ಇದು ಮಾಡೋಣ ಅಂತಂದು, ಮಿಕ್ಸ್ ಮಾಡೋಣ ಅಂತಂದು ಇಟ್ಟಿದ್ದೀನಿ. ನೋಡಿ, ಯೂನಿಫಾರಮ್ ತಗೊಳಕ್ಕಂತ ಹೋಗಿ ಎಲ್ಲ ಮಡ್ಚಿಟ್ಟಿರೋ ಬಟ್ಟೆಗಳೆಲ್ಲ ಹಿಂಗೆ ಕಿತ್ತು ಕಿತ್ತು ಹಾಕಿದ್ದಾನೆ. ಏನು ಮಾಡ್ಬೇಕಂತ ಗೊತ್ತಾಗಲ್ಲ ನಮ್ಮ ಭುವನ್ಗೆ. ನಮ್ಮ ಭುವನ್ಗಂತೂ ಅರ್ಥನೇ ಆಗಲ್ಲ. ಮಡ್ಚಿಟ್ಟದ್ದು ನಮ್ಮಮ್ಮ ಹೆಂಗೆ ಇಟ್ಕೋಬೇಕು ಏನು ಅನ್ನೋದೇ ಗೊತ್ತಾಗಲ್ಲ. ನೋಡಿ ಫ್ರೆಂಡ್ಸ್, ಏನಂತ ಹೇಳ್ಬೇಕಂತಲೇ ನೀವೇ ಹೇಳಿ ನೋಡಿ. ಬಟ್ಟೆ ಮಡಚಿ ಕಬೋರ್ಡ್ಗೆಲ್ಲ ಇಟ್ಟೆ. ಅಷ್ಟೊತ್ತಿಗೆ ಒಂದು ಕ್ಲೈಂಟ್ ಬಂದರು. ಅವ್ರ ಕ್ಲೈಂಟ್ ಅಟೆಂಡ್ ಮಾಡಿಬಿಟ್ಟು ನಾನು ರೆಡಿಯಾಗಿ ಊಟ ಮಾಡಿ ಇನ್ನೇನು ಕೂತಿದ್ದೀನಿ. ಮಳೆ ಬರ್ತಾ ಇದೆ, ನನಗೂ ಬೇರೆ ತಲೆನೋವು ಬೇರೆ ಇದೆ. ಹೆಂಗಪ್ಪ ಹೋಗೋದಂತ ಯೋಚನೆ ಮಾಡ್ತಾಯಿದ್ದೀನಿ. ಈಗ ಐದಾರು ದಿವಸ ಆಯಿತು ಹೋಗಿಲ್ಲ ಏನಿಲ್ಲ. ಹೋಗಲೇಬೇಕಾದ ಅನಿವಾರ್ಯವಿದೆ, ಹೋಗ್ಬೇಕಾಗಿದೆ. ಹೊರಟಿದ್ದೀನಿ ಫ್ರೆಂಡ್. ನಾನು ಪಾರ್ಲರಲ್ಲಿ ಸಿಗ್ತೀನಿ, ಬಾಯ್. ಬಸ್ ಸ್ಟಾಪ್ ಹತ್ರನೇ ಬಿಡ್ತೀನಿ ಅಂತ ಹೇಳಿದರು. ನನಗೂ ಡ್ಯೂಟಿ ಟೈಮ್ ಆಗುತ್ತೆ ಅಂದರು. ಹಾಗಾಗಿ ಬಸ್ ಸ್ಟಾಪಿಗೆ ಬಿಟ್ಟರು. ನಾನು ಸಿಮ್ ಬಸ್ ಹತ್ಕೊಂಡು ಸೀದಾ ನಾನು ಪಾರ್ಲರ್ಗೆ ಬಂದೆ. ಈಗ ಬಂದು ಶಾಪ್ ಓಪನ್ ಮಾಡಿದೆ. ಈಗ ನಾಲ್ಕೈದು ದಿವಸ ಶಾಪ್ ಓಪನ್ ಇಲ್ಲದಕ್ಕೆ ನಾನು ತುಂಬಾ ಅಂದರೆ ತುಂಬಾ ಗಲೀಜಾಗಿದೆ. ಯಾಕೆ ಮಾಡಬೇಕು ಕ್ಲೀನ್, ಯಾಕೆ ಬಿಡಬೇಕು ಅನ್ನಂಗೆ ಆಗ್ಬಿಟ್ಟಿದೆ. ಅಷ್ಟೊಂದು ಟೆನ್ಷನ್ ಆಗಿದೆ ಫ್ರೆಂಡ್ಸ್. ಈಗ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ನನ್ನ ಡ್ಯೂಟಿ ನಾನು ಸ್ಟಾರ್ಟ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಕ್ಲೈಂಟ್ ಬಂದಿದ್ರು. ಇವರು ನಮ್ಮ ದಾವಣಗೆರೆಯವರಂತೆ. ಇವ್ರ ಹೆಸರು ಸಂಗೀತ.
ಹಾಂ, ಸೂಪರ್, ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಿದೆ.
ಮೇಡಮ್, ಹೆಂಗ ಅನ್ಸ್ತಿದೆ ನಿಮಗೆ ಐಬ್ರೋಸು? ಚೆನ್ನಾಗಿದೆಯಾ? ಸರ್ವಿಸ್ ಚೆನ್ನಾಗಿದೆಯಾ?
ಹಾಂ, ಹೌದು, ಇಷ್ಟ ಆಯ್ತು ನನಗೆ.
Thank you madam. ಇಷ್ಟ ಆಯ್ತಾ?
ನಮ್ಮೂರವ್ರಲ್ವಾ, ಇನ್ನೂ ಇಷ್ಟ ಆಗುತ್ತೆ ನನಗೆ.
Thank you madam. Time ಎಂಟೂವರೆ ಆಯಿತು. ಇನ್ನೇನು ಡ್ಯೂಟಿ ಟೈಮ್ ಮುಗೀತು. ಮನೆಗೆ ಹೋಗಿ ಸಿಗ್ತೀನಿ ಫ್ರೆಂಡ್ಸ್, ಬಾಯ್. ಈಗಿನ ಡ್ಯೂಟಿ ಮುಗಿಸಿ ಮನೆಗೆ ಬಂದೆ. ನನ್ನ ಮಗಳು ಟೀ ಕೊಟ್ಟಿದ್ದಾಳೆ, ಟೀ ಕುಡಿತಾ ಇದ್ದೀನಿ. ಚಪಾತಿ ಮಾಡಿದಾಳಂತೆ, ಚಪಾತಿ ಊಟ ಮಾಡಿ ಮಲಗಿಬಿಡೋದು ಆರಾಮಾಗಿ. ಕಾಲು ಬೇರೆ ತುಂಬ ನೋಯ್ತಿದ್ದಾವೆ. ಇವತ್ತು ಬೇರೆ ಹೊರಗಡೆ ಎಲ್ಲ ಹೋಗಿದ್ದೆ, ಹೋಗಿದ್ದ ಕೆಲಸ ಆಗಲಿಲ್ಲ ಏನಿಲ್ಲ, ಬೇಜಾರಾಯಿತು. ಈಗ ಏನು ಮಾಡೋದು ಗೊತ್ತಾಗಲಿಲ್ಲ. ಹಂಗಿದ್ದ ಮತ್ತೆ ಶಾಪಿಗೆ ಬಂದೆ. ಶಾಪಲ್ಲಿ ಸ್ವಲ್ಪ ಬಿಸ್ನೆಸ್ ಇತ್ತು, ಮಾಡಿಕೊಂಡು. ಇವತ್ತು ಫ್ರೀ ಇರಲಿಲ್ಲ ಏನು. ಬನ್ನಿ ಊಟ ಮಾಡೋಣ. ಇಷ್ಟ ಆಗಿತ್ತು ಇವತ್ತಿನ blog. Bye, good night.
Bye. See you.
ಇಷ್ಟ ಆದರೆ ಶೇರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.